ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಮಿತ್ರರೇ, ತೆರಿಗೆದಾರ ಒಂದು ದೇಶದ ಅತ್ಯಮೂಲ್ಯ ಸಂಪನ್ಮೂಲ. ಸರ್ಕಾರಗಳು ಕಾರ್ಯನಿರ್ವಹಿಸೋದೇ ಈ ತೆರಿಗೆದಾರನ ಹಣದಿಂದ. ಹಾಗಾಗಿ ತೆರಿಗೆದಾರನ ಹಣವನ್ನ ನ್ಯಾಯೋಚಿತವಾಗಿ ಬಳಸಬೇಕಿರೋದು ಪ್ರತಿಯೊಂದು ಸರ್ಕಾರದ ಜವಾಬ್ದಾರಿ ಕೂಡ. ನಮ್ಮ ತೆರಿಗೆಯ ಹಣ ಸರಿಯಾಗಿ ಬಳಕೆಯಾಗ್ತಿದೆಯೋ ಇಲ್ಲವೋ ಅನ್ನೋದನ್ನು ನೋಡ್ಕೊಳ್ಳೋದು ಪ್ರತಿಯೊಬ್ಬ ಟ್ಯಾಕ್ಸ್ ಪೇಯರ್ನ ಜವಾಬ್ದಾರಿ. ಆದ್ರೆ ನಮ್ಮ ಸರ್ಕಾರಗಳಿಗಂತೂ ಈ ಜವಾಬ್ದಾರಿ ಇಲ್ಲ. ನಮಗಾದ್ರೂ ಆ ಹೊಣೆಗಾರಿಕೆ ಇದೆಯಾ ಅಂದ್ರೆ ಖಂಡಿತವಾಗ್ಲೂ ಇಲ್ಲ. ನಮ್ಮ ಕೆಲಸ ಏನಿದ್ರು ತೆರಿಗೆ ಕಟ್ಟೋದಷ್ಟೇ. ಅದನ್ನ ಯಾರು ಏನ್ ಮಾಡ್ಕೊಂಡ್ರೆ ನಮಗೇನಾಗ್ಬೇಕು? ತೆರಿಗೆ ಕಟ್ಟಿದ ಮೇಲೆ ನಮ್ಮ ಕೆಲಸ ಮುಗೀತು ಅನ್ನೋ ಬೇಜವಾಬ್ದಾರಿ ಮನಸ್ಥಿತಿ ನಮಗಳದ್ದು. Paying tax in India is like pouring water into a leaky bucket. ನಮ್ಮಲ್ಲಿ ಟ್ಯಾಕ್ಸ್ ಪೇ ಮಾಡೋದು ಯಾವ ರೀತಿ ಆಗಿದೆ ಅಂದ್ರೆ ತೂತು ಬಿದ್ದಿರೋ ಬಕೆಟ್ಗೆ ನೀರು ತುಂಬಿದ ಹಾಗಾಗ್ತಿದೆ. ಆ ಬಕೆಟ್ ತುಂಬೋದಿಲ್ಲ, ನಾವು ನೀರ್ ಹಾಕೋದು ಬಿಡೋ ಹಂಗಿಲ್ಲ. ಇದು ನಮ್ಮ ಟ್ಯಾಕ್ಸ್ ಪೇಯರ್ಸ್ ನ ಅವಸ್ಥೆ. ಜೊತೆಗೆ ಸರ್ಕಾರಗಳ ಸಾಧನಾ ಸಮಾವೇಶಗಳು, 100 days, 200 days, 300 days yearly celebrations, ಇವುಗಳಿಗೆಲ್ಲ tax payers ಹಣದ ಅನಗತ್ಯ ದುಂದು ವೆಚ್ಚ ಬೇರೆ. ಅಗತ್ಯವೇ ಇಲ್ಲದ ಯಾವ್ದ್ಯಾವ್ದೋ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿ ತೆರಿಗೆ ಹಣ ಪೋಲು ಮಾಡೋದನ್ನು ನಾವುಗಳೆಲ್ಲ ನೋಡೇ ಇರ್ತೇವೆ. ಈಗ ಅಂತಹದ್ದೇ ಒಂದು ಕಾರ್ಯಕ್ರಮ ಮುಂಬೈನ ವಿಧಾನಭವನದಲ್ಲಿ ನಡೆದಿದ್ದು ವಿವಾದಕ್ಕೆ ಕಾರಣವಾಗಿದೆ. ಹಾಗಾದ್ರೆ ಮುಂಬೈನ ವಿಧಾನಭವನದಲ್ಲಿ ನಡೆದಿದ್ದ ಆ ಕಾರ್ಯಕ್ರಮ ಯಾವುದು? ಅದೀಗ ವಿವಾದಕ್ಕೆ ಕಾರಣವಾಗಿರೋದು ಯಾಕೆ? ಅಲ್ಲಿನ ವಿರೋಧ ಪಕ್ಷಗಳು ಸರ್ಕಾರದ ವಿರುದ್ಧ ಮುಗಿಬೀಳಲು ಕಾರಣಗಳೇನು ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಮುಂಬೈನ ವಿಧಾನಭವನದಲ್ಲಿ ನಡೆದ ಪಾರ್ಲಿಮೆಂಟಿನ ಎಸ್ಟಿಮೇಟ್ ಕಮಿಟಿಯ Platinum Jubilee ಕಾರ್ಯಕ್ರಮ ಇದೀಗ ವಿವಾದಕ್ಕೆ ಕಾರಣವಾಗಿದೆ. ಈ ಕಾರ್ಯಕ್ರಮದಲ್ಲಿ ಅದ್ಧೂರಿಯಾಗಿ ಸಂಸದರಿಗೆ, ಅತಿಥಿಗಳಿಗೆ ಭೋಜನ ವ್ಯವಸ್ಥೆ ಮಾಡಿದ್ದಕ್ಕಾಗಿ ಆಕ್ಷೇಪ ವ್ಯಕ್ತವಾಗಿದೆ. 2 ದಿನಗಳ ಕಾಲ ಮುಂಬೈನ ವಿಧಾನಭವನದಲ್ಲಿ ನಡೆದ ಪಾರ್ಲಿಮೆಂಟ್ ಎಸ್ಟಿಮೇಟ್ ಕಮಿಟಿ ಸಭೆಯಲ್ಲಿ ದೇಶದಾದ್ಯಂತ 600 ಮಂದಿ ಅತಿಥಿಗಳು ಭಾಗಿಯಾಗಿದ್ರು. ಸಭೆಯಲ್ಲಿ ಭಾಗಿಯಾಗಿದ್ದ ಸಂಸದರು ಮತ್ತು ಅತಿಥಿಗಳಿಗೆ ಬೆಳ್ಳಿ ತಟ್ಟೆಯಲ್ಲಿ ಭೋಜನದ ವ್ಯವಸ್ಥೆ ಮಾಡಲಾಗಿತ್ತು. ಪ್ರತಿಯೊಂದು ಪ್ಲೇಟ್ ಊಟಕ್ಕೂ 5000 ರೂಪಾಯಿ ಹಣ ಪಾವತಿಸಲಾಗಿದೆಯಂತೆ. ಹೀಗೆ 600 ಮಂದಿ ಅತಿಥಿಗಳ ಊಟಕ್ಕೆ ಬರೋಬ್ಬರಿ 27 ಲಕ್ಷ ರೂಪಾಯಿಗಳಷ್ಟು ವೆಚ್ಚ ಮಾಡಲಾಗಿದೆ ಎನ್ನಲಾಗ್ತಿದೆ. ಯಾರ ಮನೆ ದುಡ್ಡು ಸ್ವಾಮಿ, ಹೋದ್ರೆ ಹೋಗ್ಲಿ ಬಿಡಿ. ಅಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದವರಾಗ್ಲಿ ಅಲ್ಲಿ ಸೇರಿದವರಾಗ್ಲಿ ಅವ್ರು ಯಾರು ಅವರ ಮನೆಯಿಂದ ಏನು ತಂದಿರಲಿಲ್ಲ. ಸಾರ್ವಜನಿಕರ ತೆರಿಗೆ ಹಣ.
ಒಂದು plate ಊಟಕ್ಕೆ 5000 ಆದ್ರೇನು, 6000 ಆದ್ರೇನು, ಏನು ಅವರ ಮನೆ ದುಡ್ಡು ಕೊಡಬೇಕಾ? ನಮ್ಮ ನಿಮ್ಮಂಥವರ ಟ್ಯಾಕ್ಸ್ ದುಡ್ಡು ಹೋದ್ರೆ ಹೋಗ್ಲಿ ಬಿಡಿ. ನಮ್ಮ ಪುಣ್ಯ, ಅವರು ಊಟ ಮಾಡಿರೋದು ಬೆಳ್ಳಿ ತಟ್ಟೆಲಿ ಅಂತೆ. ಏನಾದ್ರೂ ಚಿನ್ನದ ತಟ್ಟೆ, ಚಿನ್ನದ ಸ್ಪೂನು, ಚಿನ್ನದ ಗ್ಲಾಸು ಏನಾದ್ರೂ ತಗೊಂಡಿದ್ರೆ 1.5ರಿಂದ 2 ಕೋಟಿ ಬಿಲ್ ಮಾಡ್ತಿದ್ರು ಏನೋ. ಹಂಗಂದ್ಕೊಂಡು ನಮ್ಮಷ್ಟಕ್ಕೆ ನಾವೇ ಸಮಾಧಾನ ಪಟ್ಕೋಬೇಕು ಅಷ್ಟೇ. ಒಂದು plate ಊಟಕ್ಕೆ ಇವರಿಗೆ 5000 ರೂಪಾಯಿ. ಆದ್ರೆ ಅದೇ 5000 ರೂಪಾಯಿ ಬಡವನೊಬ್ಬನ ಒಂದು ತಿಂಗಳು ಅಥವಾ 1.5 ತಿಂಗಳು ಖರ್ಚಿಗೆ ಸಮ. ಜನಸಾಮಾನ್ಯರ ಹೊಟ್ಟೆಗೆ ಹೊಡೆದು ಈ ರೀತಿ ಮಜಾ ಮಾಡೋದಕ್ಕೆ ಜನಸಾಮಾನ್ಯರು ಇವರನ್ನ ಆರಿಸಿ ಅಸೆಂಬ್ಲಿಗೆ ಕಳಿಸಿರೋದು ನಿಜವಾಗ್ಲೂ ಇದು ನಮ್ಮ ದುರ್ವಿಧಿ. ಅತಿಥಿಗಳಿಗೆ ಬೆಳ್ಳಿ ತಟ್ಟೆಯಲ್ಲಿ ಭೋಜನ ವ್ಯವಸ್ಥೆ ಮಾಡಿಸಿದ್ದು ಯಾಕೆ? ನಮ್ಮ ನಿಮ್ಮ ತರ ಅವರಿಗೆ ಸ್ಟೀಲ್ ಪ್ಲೇಟ್ಗಳಲ್ಲಿ ಊಟ ಹೊಟ್ಟೆಗೆ ಇಳಿತಿರ್ಲಿಲ್ವಾ? ಅವರೇನಾದ್ರೂ ಕುಬೇರನ ಮಕ್ಕಳ? ಅದೇನಿದ್ರು ಅವರವರ ಮನೆಗಳಲ್ಲಿ. ಜನರ ತೆರಿಗೆ ಹಣದಲ್ಲಿ ಸಂಸದರು, ಅಧಿಕಾರಿಗಳು ಮಜಾ ಮಾಡ್ತಿದ್ದಾರೆ ಅಂತ ವಿರೋಧ ಪಕ್ಷ ಕಾಂಗ್ರೆಸ್ ಟೀಕೆ ಮಾಡ್ತಿದೆ. ತೆರಿಗೆದಾರರ ಹಣದಲ್ಲಿ ರಾಜ ಮನೆತನದ ವೈಭೋಗ ಎಂಬುದಾಗಿ ಟೀಕಿಸಲಾಗ್ತಿದೆ. ಮಹಾರಾಷ್ಟ್ರ ರಾಜ್ಯ ಸರ್ಕಾರ ಹಣಕಾಸಿನ ಬಿಕ್ಕಟ್ಟು ಎದುರಿಸ್ತಿದೆ. ಇಂತಹ ಸಂದರ್ಭದಲ್ಲಿ ಅತಿಥಿಗಳಿಗೆ ಬೆಳ್ಳಿ ತಟ್ಟೆಯಲ್ಲಿ ಊಟ ಬಡಿಸುವ ಅಗತ್ಯವೇನಿತ್ತು ಎಂಬುದು ಅಲ್ಲಿನ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ನಾಯಕ ವಿಜಯ ವಡವಟ್ಟಿವಾರ್ ಅವರ ಪ್ರಶ್ನೆಯಾಗಿದೆ. Tax is the price we pay for civilization, but in present situation it's the price we pay for mismanagement ಅನ್ನೋ ಹಾಗಾಗಿದೆ ನಮ್ಮ ವ್ಯವಸ್ಥೆ. ನಮ್ಮಲ್ಲಿನ ಅವ್ಯವಸ್ಥೆಗಳಿಗಾಗಿ ನಾವು ಟ್ಯಾಕ್ಸ್ ಪೇ ಮಾಡಬೇಕಾಗಿದೆ. ಇದೇ ಜೂನ್ 23, 24ರಂದು ವಿಧಾನ ಭವನದಲ್ಲಿ ನಡೆದ 2 ದಿನಗಳ ಕಾರ್ಯಕ್ರಮದಲ್ಲಿ ದೇಶದಾದ್ಯಂತ ಸುಮಾರು 600 ಮಂದಿ ಸಂಸದರು, ಶಾಸಕರು, ಅಧಿಕಾರಿಗಳು ಭಾಗವಹಿಸಿದ್ರು. ಕಳೆದ 75 ವರ್ಷಗಳಲ್ಲಿ ಅಂದಾಜು ಸಮಿತಿಯ ಪಾತ್ರ ಮತ್ತು ಸಾಧನೆಗಳನ್ನು ಪರಿಚಯಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಆದರೆ ಸಂಸತ್ತಿನ ಹೆಮ್ಮೆಯ ಕ್ಷಣವಾಗಬೇಕಿದ್ದ ಈ ಕಾರ್ಯಕ್ರಮ ಈಗ ವಿವಾದವಾಗಿ ಮಾರ್ಪಟ್ಟಿದ್ದು, ವಿರೋಧ ಪಕ್ಷಗಳು ಮತ್ತು ಕಾರ್ಯಕರ್ತರು ಸರ್ಕಾರ ಸಾರ್ವಜನಿಕರ ಹಣವನ್ನ ವ್ಯರ್ಥ ಮಾಡ್ತಿದೆ ಎಂದು ಆರೋಪಿಸಿದ್ದಾರೆ. ಒಟ್ಟಾರೆ ಸಾರ್ವಜನಿಕರ ಹಣವನ್ನ ಐಷಾರಾಮಿಯಾಗಿ ಖರ್ಚು ಮಾಡಲಾಗ್ತಾ ಇದೆ. ಪ್ರತಿ ತಟ್ಟೆ ಊಟಕ್ಕೆ 4,500 ರೂಪಾಯಿ, ಬೆಳ್ಳಿ ತಟ್ಟೆಗೆ 550 ರೂಪಾಯಿ ಬಾಡಿಗೆಯನ್ನ ನೀಡಲಾಗಿದೆ. 600 ಮಂದಿ ಅತಿಥಿಗಳಿಗೆ ಬರೋಬ್ಬರಿ 27 ಲಕ್ಷ ರೂಪಾಯಿಗಳನ್ನ ಖರ್ಚು ಮಾಡಲಾಗಿದೆ. ತಾಜ್ ಪ್ಯಾಲೇಸ್, ಟ್ರೈಡೆಂಟ್ ಹೋಟೆಲ್ಗಳಲ್ಲಿ ಅವರುಗಳ ವಿಶ್ರಾಂತಿಗೆ ವ್ಯವಸ್ಥೆ ಮಾಡಲಾಗಿತ್ತು.
AC dining tent, red carpet ಹಾಕಿ ಜನರ ತೆರಿಗೆಯ ಹಣವನ್ನು ರಾಯಲ್ ಆಗಿ ಖರ್ಚು ಮಾಡಲಾಗಿದೆ ಎಂದು ಅಲ್ಲಿನ ಸಾಮಾಜಿಕ ಕಾರ್ಯಕರ್ತರೊಬ್ಬರು ವ್ಯಂಗ್ಯವಾಗಿ ಹೇಳಿದ್ದಾರೆ. ಒಂದು ಕಡೆ ರಾಜ್ಯ ಆರ್ಥಿಕ ಸಂಕಷ್ಟವನ್ನು ಎದುರಿಸ್ತಿದೆ, ರೈತರ ಸಾಲ ಮನ್ನಾ ಬಾಕಿ ಇದ್ದು ಅಭಿವೃದ್ಧಿ ಯೋಜನೆಗಳನ್ನ ಕಡಿತಗೊಳಿಸ್ತಿದೆ, ಸರ್ಕಾರಿ ನೌಕರರಿಗೆ ಬೋನಸ್ ಕೂಡ ನೀಡಿಲ್ಲ. ಆದ್ರೆ ಇನ್ನೊಂದ್ ಕಡೆ ಸರ್ಕಾರ ಇಂತಹ ಅದ್ಧೂರಿ ಕಾರ್ಯಕ್ರಮವನ್ನು ಆಯೋಜಿಸಲು ಆಯ್ಕೆ ಮಾಡಿಕೊಂಡಿದೆ ಎಂಬುದು ವಿರೋಧ ಪಕ್ಷದ ಆಕ್ಷೇಪವಾಗಿದೆ. ಆದ್ರಿಲ್ಲಿ ಸರ್ಕಾರಿ ಮೂಲಗಳು ವ್ಯರ್ಥ ಖರ್ಚಿನ ಆರೋಪಗಳನ್ನು ತಿರಸ್ಕರಿಸಿದ್ದು, ಪ್ರತಿ ಅತಿಥಿಗೆ ಒಟ್ಟಾರೆ ವೆಚ್ಚ 4000 ರೂಪಾಯಿಗಳಿಗಿಂತ ಕಡಿಮೆ ಇದೆ ಎಂಬುದಾಗಿ ಹೇಳಿವೆ. ಉನ್ನತ ಮಟ್ಟದ ಸಂಸದೀಯ ಕಾರ್ಯಕ್ರಮಗಳಿಗೆ ಪ್ರಮಾಣಿತ ಆತಿಥ್ಯ ಪ್ರೋಟೋಕಾಲ್ಗಳಿಗನುಗುಣವಾಗಿ ವ್ಯವಸ್ಥೆ ಮಾಡಲಾಗಿದೆ ಎಂದು ಅಧಿಕಾರಿಗಳು ಸ್ಪಷ್ಟಪಡಿಸಿದ್ದಾರೆ. ಆದಾಗ್ಯೂ ಈ ಕಾರ್ಯಕ್ರಮದ ಕುರಿತು ವಿಮರ್ಶೆಗಳು ಬರುತ್ತಲೇ ಇವೆ. ಈ ಕಾರ್ಯಕ್ರಮದ ಬಜೆಟ್ ಅನ್ನು ಬಹಿರಂಗಪಡಿಸಬೇಕೆಂದು ವಿರೋಧ ಪಕ್ಷಗಳು ಒತ್ತಾಯಿಸುತ್ತಿವೆ. ಸಾರ್ವಜನಿಕ ನಿಧಿಗಳನ್ನು ಸಾಂಕೇತಿಕವಾಗಿ ಭವ್ಯತೆಯ ಪ್ರದರ್ಶನಗಳಿಗಿಂತ ಹೆಚ್ಚಾಗಿ ಸಾಮಾಜಿಕ ಮತ್ತು ಅಭಿವೃದ್ಧಿ ಅಗತ್ಯಗಳಿಗೆ ಆದ್ಯತೆ ನೀಡಿ ಎಂದು ಹಲವರು ವಾದಿಸಿದ್ದಾರೆ. ಇದು ಮಿತ್ರರೇ, ಮುಂಬೈನ ವಿಧಾನಭವನದಲ್ಲಿ ನಡೆದ ಪಾರ್ಲಿಮೆಂಟ್ನ ಎಸ್ಟಿಮೇಟ್ ಕಮಿಟಿಯ Platinum Jubilee ಎಂಬ ರಾಯಲ್ ಕಾರ್ಯಕ್ರಮದ ಬಗ್ಗೆ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಸಾರ್ವಜನಿಕ ಹಣದ ದುಂದು ವೆಚ್ಚ ದೇಶದ ಪ್ರಗತಿಯ ದೃಷ್ಟಿಯಿಂದ ಎಷ್ಟು ಸರಿ ಎಂಬುದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ಸ್ ಮೂಲಕ ತಿಳಿಸಿ.